ಹಾರೂಗೇರಿ ಪೋಲಿಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ. ರಾಜೀವ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಪೊಲೀಸ್ ಠಾಣಾಧಿಕಾರಿಯಾದ ಪಿಎಸ್ಐ ಮಾಳಪ್ಪ ಪೂಜಾರಿ ಅವರು ಹಲವಾರು ಸಿವಿಲ್ ಪ್ರಕರಣಗಳಲ್ಲಿ ಹಸ್ತಕ್ಷೇಪ ಮಾಡುವುದು ಹಾಗೂ ಪ್ರಕರಣದಲ್ಲಿ ದಾಖಲಾಗಿರುವ ಆರೋಪಿತರಿಂದ ಹಣ ವಸೂಲಿ ಮಾಡುತ್ತಿರುವುದನ್ನು ಆರೋಪಿಸಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ. ರಾಜೀವ್ ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರಿಂದ ಹಾರೂಗೇರಿ ಪಟ್ಟಣದಲ್ಲಿ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಅವರಿಗೆ ಮನವಿಯನ್ನು ನೀಡಿದರು. ಈರಪ್ಪ ಚೌಗ್ಲಾ ಹಾಗೂ ಸಿದ್ದಲಿಂಗಯ್ಯ ಮಠಪತಿ ಇವರು ಹಾಗೂ ಅಲಕನೂರು ಊರಲ್ಲಿ ವಾಸಿಯಾಗಿರುವ ರಾಮಪ್ಪ ಪೂಜಾರಿ ಇವರನ್ನು ಪ್ರಕರಣದಲ್ಲಿ ಹಾಗೂ ಯಲ್ಪರಟ್ಟಿ ಗ್ರಾಮದ ಜಮೀನು ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಒಂದು ವರ್ಗದ ಜನರಿಂದ ಹಣ ಪಡೆದು ತಾವು ಕಬ್ಜಾ ಮಾಡಿಕೊಳ್ಳಿ ಎಂದು ಅನಧಿಕೃತವಾಗಿ ಸಿಎಲ್ ವ್ಯಾಜ್ಯದಲ್ಲಿ ಭಾಗಿಯಾಗಿರುತ್ತಾರೆ. ಇದರ ಬಗ್ಗೆ ಯಲ್ಲಪ್ಪ ಒಡೆಯರ್ ಅವರು ಠಾಣಾಧಿಕಾರಿಯನ್ನು ವಿಚಾರಿಸಿದಾಗ ಯಾರು ಯಾರಿಗೆ ಕಬ್ಜಾ ಕೊಡಬೇಕೆಂಬುದು ನನಗೆ ಗೊತ್ತಿದೆ, ನೀನು ಹೇಳುವ ಅವಶ್ಯಕತೆ ಇಲ್ಲ ಎಂದು ಕಾನೂನು ಬಾಹಿರವಾಗಿ ಕಬ್ಜಾ ಕೊಡಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಕುಡಚಿ ಮಂಡಲ ಅಧ್ಯಕ್ಷರಾದ ಶ್ರೀಧರ್ ಮೂಡಲಗಿ, ಪುರಸಭೆ ಅಧ್ಯಕ್ಷರಾದ ವಸಂತ್ ಲಾಳಿ, ಮಲ್ಲಪ್ಪ ಐನಾಪುರ್, ಸುನಿಲ್ ಗೌಡ ಪಾಟೀಲ್, ನಿಂಗಪ್ಪ ಪಕಾಂಡೆ, ರಮೇಶ್ ಕೇತಗೌಡರ್, ನರಸು ತುಳಸಿಗೇರಿ, ಕುಮಾರ್ ಬನಶಂಕರಿ, ರಾಜು ಅರಳಿಕಟ್ಟಿ ಹಾಗೂ ಅನ್ಯಾಯಕ್ಕೊಳಗಾದ ಸುತ್ತಮುತ್ತಲಿನ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು Hanumanth Sanakkinavar, U K first news, Raibag.
ಬೆಳ್ಳುಳ್ಳಿ ಬೆಳೆದಿದ್ದು ಗೊತ್ತಿಲ್ಲದೆ ಹೆಣ್ಮಗಳು ಎರಡೇ ಹಚ್ಚಿದಾಳೆ. ಮತ್ತದು ಏ ಎನ್ ಡಿ ಪಿ ಎಸ್ ಅಲ್ಲಿ ಕೇಸ್ ಮಾಡ್ತೀನಿ, ಎರಡು ಲಕ್ಷ ರೂಪಾಯಿ ಕೊಡಬೇಕು ಅಂತ ಹಿಂದಿನ ಗಿರೀಶ್ ಅವರು ಇದ್ದಾಗ ಇದಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಒಂದು ನೂರು ಪ್ರಕರಣಕ್ಕೆ ನಾನು ಮಾತಾಡಿರ್ಬೇಕು. ಉದಾಹರಣೆಗೆ ಇವ್ರ ವಯೋಲೇಷನ್ಸ್ ನಾನು ಕ್ಲಿಯರ್ ಹೇಳ್ತೀನಿ. ಯಾವ ಮಠಪತಿ ಆತ? ಈರಯ್ಯ ಮಠಪತಿನಾ ಏನ ಸಿದ್ಲಿಂಗಯ್ಯ ಅವರು? ಈರ ಈರಯ್ಯ ಪೂಜಾರಿ ಅಂತ ಹೇಳಿ ಸ್ಟೇಷನ್ ಬೇಲಿಗೆ ಬಂದ ಮೇಲೆ ಸ್ಟೇಷನ್ ಬೇಲ್ ಮಾಡಿ ಅವನ ಕಡೆ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾರೆ. ಆ ವಿಡಿಯೋ ಇದೆ, ಆ ವಿಡಿಯೋ ನಿಮಗೆ ಕೊಡ್ತೀನಿ, ಆಡಿಯೋನೂ ಇದೆ ಅವನು ಇಸ್ಕೊಂಡಿದ್ದು. Number one. Number two, ಇವರು ಊರಲ್ಲಿ ಇಲ್ಲದೆ ಇದ್ದಾಗ ಹನ್ನೊಂದು ಜನರ ಮೇಲೆ ಎಫ್ ಐ ಆರ್ ಆಗತ್ತೆ. ಎಫ್ ಐ ಆರ್ ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ, ಆಯ್ತು ಬಿಡಪ್ಪ. ಎಫ್ ಐ ಆರ್ ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ. ಅವ್ರ ಮನೆಗೆ ಹೋಗ್ತಾರೆ, ಇನ್ವೆಸ್ಟಿಗೇಷನ್ಗೆ ಹೋಗ್ಬೇಕು, ಅದಕ್ಕೂ ನಮ್ಮ ಅಬ್ಜೆಕ್ಷನ್ ಇಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನ್ ಹೇಳುತ್ತೆ, ನೋಟಿಸ್ ಕೊಟ್ಟು ಕರೆಸ್ಕೊಳ್ಬೇಕು. ಇವ್ರು ಆ ಕೆಲಸ ಮಾಡ್ಲಿಲ್ಲ. ಇವರು ಹೆದರಿ ಮನೆ ಬಿಟ್ರು. ಮನೆ ಬಿಟ್ಟ ಮೇಲೆ ಮನೆ ಒಳಗಡೆ ನುಗ್ಗಿ ಹೆಣ್ಮಕ್ಳು ಇದ್ದಾಗ ಅವರ ಹಾಸಿಗೆ ಗೀಸಿಗೆ ಎಲ್ಲ ಎಳೆದ್ ಹಾಕ್ತಾರೆ. ಏನಪ್ಪಾ ಕರೆಕ್ಟಾ?
ಮನೆ ಒಳಗೆ ನುಗ್ಗಿ ಹಾಸಿಗೆ ಎಳೆಯೋದಕ್ಕೆ ಇವರಿಗೆ ಯಾವ ಕಾನೂನು ಅವಕಾಶ ಕೊಟ್ಟಿದೆ? ಎರಡನೇ, ನಾಗನೂರ್ ಏನಪ್ಪ ಎಲ್ಲಿದೆ? ನಾಗನೂರ್, ನಾಗನೂರ್ ಹನುಮಂತ ನಾಗನೂರ್ ಅವ್ರ ಮನೆಗೆ ಹೋಗ್ತಾರೆ. ಮೋಸ್ಟ್ಲಿ ಅದು ಕೋರ್ಟ್ದೇನೋ ಜಡ್ಜ್ಮೆಂಟ್ ಆಗಿರ್ಬೇಕು. ಆ ಪರ್ಸನ್ ಇಲ್ಲೇ ಇದ್ದಾನೆ. ಅವನಿಗೆ ಹೋಗಿ ಇನ್ನು ಒಂದು ವಾರದಲ್ಲಿ ನೀನು ಮನೆ ಖಾಲಿ ಮಾಡಬೇಕು, ಇಲ್ಲ ಅಂದ್ರೆ ಜೆ ಸಿ ಬಿ ಹಚ್ಚಿ ಮನೆ ಬೆಳೆಸ್ತೀನಿ ಅಂತ ಹೇಳ್ತಾರೆ. ಆ ನಂತರ ಇದೇ ವ್ಯಕ್ತಿ ಮಾತಾಡಿದಾನೆ, ಇರಪ್ಪ ಆಮೇಲೆ ಕೊಡುವಂತ. ಆಮೇಲೆ ಅವನು ಮನೆಯಲ್ಲಿ ಇದ್ದಾಗ, ಅವತ್ತು ಜೆ ಸಿ ಬಿ ಬಂದಾಗ ಮನೆ ಒಳಗಿದ್ದೆಲ್ಲ,
ಹಾಂ ಸರ್, ಅದ ಮಾತಾಡಿದ ಸರ್ ಒಂದು ಹದಿನೈದು ದಿವಸ ಮುಂಚೆ ಬಂದು ಹೇಳಿದ್ರಿ. ಹದಿನೈದು ದಿವಸ ಆದ್ಮೇಲೆ ಮನೆ ಬಂದು ಕೇಳಿದ್ರಿ.
ಹಾ ಹದಿನೈದು ದಿವಸ ಮುಂಚೆ ಬಂದು ಮನೆ ಖಾಲಿ ಮಾಡು ಅಂತ ಹೇಳೋಗ್ತಾನೆ. ಆಮೇಲೆ ಜೆ ಸಿ ಬಿ ಬಂದು ಬೆಳೆಸತ್ತೆ ಮನೆ. ಸಿವಿಲ್ ಮ್ಯಾಟರ್ ಅಲ್ಲಿ ಇವನಿಗೆ ಇಂಟರ್ಫಿಯರ್ ಆಗೋದಕ್ಕೆ ಅಧಿಕಾರ ಕೊಟ್ಟವರು ಯಾರು? ಸಾರಿ, ಇವರಿಗೆ ರಾಮಪ್ಪ ಪೂಜಾರಿ, ಅಲಕನೂರಿನ ವ್ಯಕ್ತಿ. ಈ ವ್ಯಕ್ತಿಗೆ three not seven fake F I R ಆಗುತ್ತೆ. ಇನ್ವೆಸ್ಟಿಗೇಷನ್ ಮಾಡಲಿ, ಅವನು ನಿರಪರಾಧಿ ಇದ್ರೆ ಇದು ಮಾಡಬಹುದಾಗಿತ್ತು. ಆಯ್ತು, ಅವರಿಗೆ ಸಾಕ್ಷಿನೇ ಇದೆ ಅಂದ್ರೆ ಸ್ಟೇಷನ್ ಬೇಲ್ ಆಯ್ತು ಕೋರ್ಟ್ನಿಂದ. ಬೇಲ್ ಕಂಡೀಷನ್ ಅಲ್ಲಿ ಇವರು ಪ್ರತಿ ವಾರ ಬಂದು ಸಿಗ್ನೇಚರ್ ಮಾಡಬೇಕು ಅಂತ ಹೇಳಿ ಇಲ್ಲ. ಇವನಿಗೆ ಕಾಲ್ ಡೀಟೇಲ್ ಅನ್ನ ತೆಗೆದು ನೋಡಿ, ಎಷ್ಟು ಸರಿ ಫೋನ್ ಮಾಡಿರ್ಬೋದಪ್ಪ ಪಿ ಎಸ್ ಐ? ಹತ್ತರಿಂದ ಹದಿನೈದು ಸರಿ ಫೋನ್ ಮಾಡಿ ಚಾರ್ಜ್ ಶೀಟ್ ಅಲ್ಲಿ ನಿನ್ ಹೆಸರು ಬಿಡ್ತೀನಿ, ಎರಡು ಲಕ್ಷ ಕೊಡು ಅಂತ ಕೇಳ್ತಾರೆ. ನನ್ನ ಹತ್ರ ಒಂದ್ಸರಿ ಬಂದಾಗ ಎರಡು ಲಕ್ಷ ಕೇಳ್ತಿದ್ದಾರೆ ಅಂದ್ರು. ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ಆಡಿಯೋ ರೆಕಾರ್ಡ್ ಇದ್ರೆ ಕೊಟ್ಟಿದ್ದೀರಾ, ಇಲ್ಲ ರೇಟ್ ಚಾರ್ಟ್ ಹಾಕಿ, ಇಂತಿಂತ ಪ್ರಕರಣಕ್ಕೆ ಇಷ್ಟು ಕೊಡಬೇಕು ಅಂತ. ನಿಮ್ ಹಿಂದೆ ಉದಾಹರಣೆ ಕೊಟ್ಟಿದ್ದೀನಿ. ಇಂಥವು ಇನ್ನೂ ನೂರು ಬಂದಿದಾವೆ ನನ್ನ ಹತ್ರ. ನನ್ನ ಹತ್ರ ಎಷ್ಟು ವಿಡಿಯೋಸ್ ಇದಾವೆ, ನನ್ನ ಹತ್ರ ಇರೋ ಎಲ್ಲಾ ವಿಡಿಯೋಸ್ ನಿಮ್ಗೆ ಕಳಿಸ್ತೇನೆ, ಮೀಡಿಯಾಗೂ ಕಳಿಸ್ತೀನಿ.
ಸರ್, ಅವ್ರ ಅವ್ರ ರಜಾ ಇದ್ದಾಗ ಕಬ್ಜಾ ಹಾಕೋರಿ ಇಲ್ಲಿ ಏರಿಯಾದಾಗ ಎಲ್ಲ ರೀ.
ಸರ್ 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 ಒಂದು ನಿಮಿಷ ಸರ್.
ಅವ್ರ ರಜಾ ಮೇನ್ ರಜಾ ರೀ. ಹಾ.
ಮೂರು ಅರ್ಜಿ ಕೊಟ್ಟರು ಎನ್ಕ್ವೈರಿ ಆಗುತ್ತೆ, ನೂರು ಅರ್ಜಿ ಕೊಟ್ಟರು ಎನ್ಕ್ವೈರಿ ಮಾಡ್ತೀವಿ. ಯಾವ ಮಟ್ಟದ ಅಧಿಕಾರಿ ಮೇಲೆ ಅಲಿಗೇಷನ್ ಇರ್ತೈತೋ ಅದರ ಮೇಲಿನ ಅಧಿಕಾರಿಗಳ ಕಡೆಯಿಂದ ಎನ್ಕ್ವೈರಿ ಮಾಡಿಸ್ತೀವಿ.
ಅದಕ್ಕಿಂತ ಒಂದು ರ್ಯಾಂಕ್
ಹೈಯರ್ ಅಟ್ಲೀಸ್ಟ್ ಇರುವಂಗೆ ಮಾಡಿಸ್ತೀವಿ, ಆಯ್ತಾ? ಎರಡನೇದಾಗಿ ಈಗ ಇಲ್ಲಿ ಆರು ಜನ ನೀವು ಮಾತಾಡಿದ್ರಿ, ಒಬ್ಬರಾದ್ರೂ ಡಿ ಎಸ್ ಪಿ ಕಚೇರಿಗೆ ಬಂದ್ಬಿಟ್ಟು ನನಗೆ ಹಿಂಗಾಗಿದೆ ಅಂತ ಹೇಳಿದಿರಾ? ಆ ಬೆಳ್ಳುಳ್ಳಿಯಲ್ಲಿ ಗಾಂಜಾ ಬೆಳೆದಿದ್ದಾಗ್ಲಿ, ಹತ್ತು ಲಕ್ಷ ಕೇಳಿದ್ದಾಗ್ಲಿ ಹೇಳಿದಿರಾ?
ಸರ್, ಎಸ್ ಪಿ ಆಫೀಸ್ ಬಂದು ಹೇಳಿದ್ರಿ.
ನಮ್ಮ ಕಚೇರಿಗೆ ಬಂದು ನನಗೆ ನೋಡಿದಿರಿ ಈ ಹಿಂದೆ ಯಾವಾಗ್ರೆ? ನಾನು ಬಂದು ಹದಿಮೂರು ತಿಂಗಳು ಹತ್ತಪ್ಪ ಇಲ್ಲಿ. ನೀವು ಆರು ಜನ ಏನು ಅರ್ಜಿ ಕೊಟ್ಟು ನಾ ಫಸ್ಟ್ ಮಾತಾಡ್ತೀನಿ, ಮಾತಾಡೋದು ನಾ ಆರ್ಗ್ಯುಮೆಂಟ್ಸ್ ಬಂದಿಲ್ಲ, ಇಲ್ಲಿ ಡಿಬೇಟ್ ಬಂದಿಲ್ಲ. ಒಬ್ರು ಕೂಡ ಯಾರು ನನ್ನನ್ನು ನೋಡಿಲ್ಲ, ನಮ್ಮ ಕಚೇರಿಗೆ ಭೇಟಿಯಾಗಿಲ್ಲ, ನಿಮ್ಮ ಪ್ರಸ್ತಾವ ಮಾಡಿಲ್ಲ. ಇವತ್ತು ಕೊಟ್ಟಿದ್ರಿ, ಲೇಟ್ ಇದ್ರು ಏನು ಪರವಾಗಿಲ್ಲ, ಎನ್ಕ್ವೈರಿ ಮಾಡಕ್ಕೆ ಸಾಧ್ಯತೆ ಮಾಡೋಣ, ಆಯ್ತಾ? ಎರಡನೇದಾಗಿ ಇವರು ಹನ್ನೊಂದನೇ ತಾರೀಕಿಗೆ ನಾವು ಊರಾಗಿರ್ಲಿಲ್ಲ, ಎಫ್ I R ಅಲ್ಲಿ ನನ್ನ ಹೆಸರು ಪ್ರಸ್ತಾಪ ಇದೆ ಅಂತ ಹೇಳಿದ್ರು. ಐದನೇ ತಾರೀಕಿಗೆ ಜಗಳ ಆಗಿದ್ದು ಕೂಡ ಅದ್ರದ್ದು ಕಂಟಿನ್ಯೂಯೇಷನ್ ಇರೋದ್ರಿಂದ ಅವರು ಕೊಟ್ರೆ, ಫಿರ್ಯಾದಿದಾರ ಏನಾದರೂ ಹನ್ನೊಂದು ಜನದ ಹೆಸರು ಹಾಕಿ ಕೊಟ್ರೆ ನಾವು ತಗೋಬೇಕಾ ತಗೋಬಾರ್ದ? ಕಾನೂನು ಪ್ರಕಾರ ತಗೊಳ್ಳಿಕ್ಕಿದೆ, ತಗೊಳ್ಳೇಬೇಕು ಅದನ್ನ. ಹನ್ನೊಂದು ಜನ ಪಿ ಎಸ್ ಐ ಕೂತ್ ಹೆಸರು ಬರೀದಿಲ್ಲ, ಅದನ್ನ ಫಿರ್ಯಾದಿದಾರ ಬರೀತಾನೆ. ಅಲ್ಲಿ ಕೆಳಗೆ ಸಹಿ ಮಾಡೋ, ಈಗ ನಾನು ಮಾತಾಡ್ತೀನಿ ಇಲ್ಲ ನೀವು ಮಾತಾಡ್ತೀರಿ, ಫಿರ್ಯಾದಿದಾರ ಕೆಳಗೆ ಸಹಿ ಮಾಡಿಕೊಡ್ತಾನೆ, ಅಲ್ಲಿ ಪಿ ಎಸ್ ಐ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅದು. ಸೊ ಫಿರ್ಯಾದಿದಾರ ಹತ್ತು ಜನ ಕೊಟ್ಟರು ತಗೋಬೇಕು, ಹದಿನೈದು ಜನ ಕೊಟ್ಟರು ತಗೋಬೇಕು. ಅದಕ್ಕೋಸ್ಕರ ಅದನ್ನ ಸ್ವೀಕಾರ ಮಾಡಿರ್ತೀವಿ. ಅದಾದ್ಮೇಲೆ ಅವ್ರು ಇರ್ಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಅದು ಹೆಸರು ಡ್ರಾಪ್ ಮಾಡೇ ಮಾಡ್ತೈತಿ. ಅದನ್ನ ನಾವೇ ಒಂದು ದುರುದ್ದೇಶದಿಂದ ಹತ್ತು ಹದಿನೈದು ಹೆಸರು ಹಾಕ್ತೀವಿ ಅಂತ ಹೇಳೋದು, ನಮ್ಮ ಯಾವುದೇ ಅಧಿಕಾರಿ ಇರಲಿ, ಕೆಳಗಿನ ಅಧಿಕಾರಿ ಇರಲಿ, ನಾವೇ ಇರಲಿ. ಆದ್ರೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಎರಡು ತಿಂಗಳು ಟೈಮ್ ಇರ್ತೈತಲ್ಲ, ಆ ಟೈಮ್ನಾಗ ನೀವು ಬಂದ್ಬಿಟ್ಟು ನಾ ಇರ್ಲಿಲ್ಲ ಅಂತ ಒಂದು ನಿಮ್ಗೆ ಹೇಳಿಕೆ ಕೊಡೋದಾಗ್ಲಿ, ಅಥವಾ ನೀವು ನಾನು ಬೇರೆ ಕಡೆ ಇದ್ದೆ ಅಂತ ಹೇಳೋದಾಗ್ಲಿ, ಬಂದು ತನಿಖೆಗೆ ಸಹಕಾರ ಮಾಡಿದ್ರೆ ಏನ್ ತಪ್ಪಿದೆ? ನಾನು ಇರ್ಲಿಲ್ಲ ಹೀಗಾಗಿ ಠಾಣೆಗೆ ಬರೋದಿಲ್ಲ ಅನ್ನೋದು ತಪ್ಪು. ಮೂರನೇ ವಿಚಾರ ತಾವು ಪ್ರಸ್ತಾಪ ಮಾಡಿದ್ರಿ, ಸಿವಿಲ್ ವ್ಯಾಜ್ಯದಲ್ಲಿ ನನಗೆ ಒನ್ not seven case ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಮಗೆ ನಿರ್ದೇಶನನೇ ಇದೆ, ಸಿವಿಲ್ ವ್ಯಾಜ್ಯದಲ್ಲಿ ಮುಂದೆ ಜಗಳಾಡಬಾರದು ಅಂತ ಹೇಳ್ಬಿಟ್ಟು preventive action one nought seven ಅನ್ನೋದು ಕ್ರೈಮ್ ಅಲ್ಲ, ಅದು ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ ಅಂತಾರೆ ಅದಕ್ಕೆ. ಅಂದ್ರೆ ಮುಂದೆ ಇವರು ಜಗಳಾಡಬಾರದು ಅಂತ ಬಾಂಡ್ ಬರ್ಸ್ಕೊಳ್ಳೋದು, ಅದು ಒಂದು ಕೇಸ್ ಅಂತ ಅನ್ಕೊಳ್ಳೋದಾಗ್ಲಿ, ಅದರಲ್ಲಿ ಒಂದು ಲಕ್ಷ ತಗೊಳ್ಳೋದಾಗ್ಲಿ ಅಲ್ಲ, ಒಂದು ಲಕ್ಷ ಬಾಂಡ್. ಅದು ಬಾಂಡ್ ಅಂದ್ರೆ ನಾನು ಜಗಳ ಮಾಡಿದ್ರೆ ಇನ್ನೊಂದ್ಸರಿ ಇದು ಬಾಂಡ್ ಬರದ್ಮೇಲೆ ಚಾಲ್ತಿ ಪೀರಿಯಡ್ ಅಲ್ಲಿ ಒಂದ್ ಲಕ್ಷ ನೀವು ಮುಟ್ಟುಗೋಲು ಹಾಕ್ಬೋದು ಅಂತ. ಅದು ತಹಶೀಲ್ದಾರ್ ಮುಂದೆ ಮಾಡೋದು, ಅದು ನಾವು ಮಾಡೋದಲ್ಲ ಅದು. ಸೊ ಅದು ಕಾನೂನನ್ನು ಒಂಚೂರು ಅರ್ಥ ಮಾಡ್ಕೊಳ್ಳಿ, ಅವ್ರ ಮೇಲೆ ಶಿಕ್ಷೆ ಆಗುತ್ತೆ. ಇನ್ನೊಂದು ಲಾಸ್ಟ್ ಪಾಯಿಂಟ್, ಪೊಲೀಸ್ನವರು ಮೊದಲು I M E ಹಾಕ್ಬೇಕಾದ್ರೆ ನೂರು ರೂಪಾಯಿ ತಗೋತಿದ್ರು, ಈಗ ಐದ್ನೂರು ರೂಪಾಯಿ ತಗೋತಿದ್ರು. ಹೌದು, ಸರ್ಕಾರದಿಂದ ಈಗ ದಂಡದ ಐದ್ನೂರು ರೂಪಾಯಿ ಮಾಡಿದ್ದಾರೆ. ಅದಕ್ಕೆ ನಾಲ್ಕುನೂರ ತೊಂಬತ್ತೊಂಬತ್ತು ಕೊಟ್ಟರು ನಾನು ಒಂದು ರೂಪಾಯಿ ಕೈಯಿಂದ ಹಾಕ್ಬೇಕು, ನಾನು ಅಂದ್ರೆ ನಮ್ಮ ಇಲಾಖೆ. ಸೊ ಅದು ಮಾಡಕ್ ಬರೋದಿಲ್ಲ, ಐದ್ನೂರು ರೂಪಾಯಿ ಐತಿ. ಆದರೆ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಹೋಗ್ತಾ ಇರೋ ಗಾಡಿಯನ್ನ ಅಡ್ಡ ಕೈ ಹಾಕಿ ನಿಲ್ಲಿಸಬಾರ್ದು ಅಂತ ಹೇಳಿರೋ ಉದ್ದೇಶ, ಅವ್ನು ಬಂದು ಗುದ್ದೋದಾಗ್ಲಿ, ಹೆದರ್ಕೊಂಡ್ಬಿಟ್ಟು ರಿವರ್ಸ್ ಹಾಕೋದಾಗ್ಲಿ, ಬ್ರೇಕ್ ಹಾಕೋದಾಗ್ಲಿ ಬೀಳಬಾರ್ದು ಅಂತ ಹೇಳ್ಬಿಟ್ಟು ವಿಸಿಬಲ್ ವಯಲೇಷನ್, ಕಣ್ಣಿಗೆ ಕಾಣುವಂತಹ ಉಲ್ಲಂಘನೆ ಆದ್ರೆ ಮಾತ್ರ ತಡೀರಿ ಅಂತ ಹೇಳಿದರೆ. ಯಾವಾಗಲೂ ಕೂಡ ನಮ್ಮ ಹೈವೇ ಪೆಟ್ರೋಲ್ದಲ್ಲಿ ಎ ಎಸ್ ಐಗಳು, ನಮ್ಮ ಠಾಣಾದು ಪಿ ಎಸ್ ಐಗಳು, ಟ್ರಾಫಿಕ್ ಅಲ್ಲಿ ಎ ಎಸ್ ಐಗಳು, ಇವರು ದಂಡ ಹಾಕ್ತಾರೆ.